ಬಡವ್ರ ಮಕ್ಕಳಿಗೆ ಈ ಮೂವಿ ಹೋಗ್ಬೇಕು, ಸೇರಬೇಕು. ಇನ್ನೂ ಮಕ್ಕಳ ಸಪೋರ್ಟು ಇರಬೇಕು ನಮಗೆ. ಮಕ್ಕಳು ಎಲ್ಲರೂ ಬಂದು ನೋಡಬೇಕು. ಗೌರ್ಮೆಂಟ್ ಸ್ಕೂಲ್ಸು ಮುಚ್ಚಿಸ್ಬಾರ್ದು. ಮತ್ತು ಲೈಕ್ ಪೇರೆಂಟ್ಸು ಎಲ್ಲೂ ಚಿಲ್ಡ್ರನ್ಸ್ನ ಕರ್ಕೊಂಡು ಬಂದು ತೋರಿಸಿ, ಫ್ಯಾಮ್ಲಿ ಜೊತೆ ಬನ್ನಿ. ಲೈಕ್ ನಾನು ದೊಡ್ಡ ದೊಡ್ಡ ಆ್ಯಕ್ಟರ್ಸ್ ಜೊತೆ ಮಾಡಿರೋದು I am proud. ಮತ್ತು ಈ ಮೂವೀಸ್ ಲೈಕ್ ರಿವ್ಯೂ ಜಾಸ್ತಿ ಚೆನ್ನಾಗಿ ಬರ್ತೈತೆ, ಇನ್ನೂ ಚೆನ್ನಾಗಿ ಬರುತ್ತೆ ಅಂತ ನನ್ನ ಬೇಡಿಕೆ.
ಈಗ ನಿಮ್ಮನ್ನು ಮಾತಾಡಿದ್ರೆ ನೀವು ಕಾನ್ವೆಂಟ್ ಸ್ಟೂಡೆಂಟ್ ಅನಿಸ್ತಿದೆ.
ಹ್ಞೂ.
ಸೊ kannada ಮೀಡಿಯಂ ಎಕ್ಸ್ಪೀರಿಯನ್ಸ್ ಹೆಂಗಿತ್ತು?
ಚೆನ್ನಾಗಿತ್ತು. ನನಗೆ ಕನ್ನಡದಲ್ಲಿ ಅಷ್ಟು ಇಂಟ್ರೆಸ್ಟ್ ಇರಲಿಲ್ಲ. ಮೂವಿ ಮಾಡಾದ್ಮೇಲೆ ನಂಗೆ ಇಂಟ್ರೆಸ್ಟ್ ಬಂತು ಚೂರು ಚೂರು.
ಓಕೆ, kannada ಮೀಡಿಯಂಗೆ ಶಿಫ್ಟ್ ಆಗ್ತೀರಾ ಹೇಗೆ?
ನೋಡೋಣ ಈ ವರ್ಷ ಆದಮೇಲೆ.
ಓಕೆ, ಇದು ಹೇಳ್ಬಿಡಿ. kannada ಇದು ಗುರಿ ಸಿನಿಮಾ ನೋಡಿ ಅಂತ ಹೇಳಿ, ಯಾಕೆ ನೋಡ್ಬೇಕು ಅಂತ ನಿಮ್ಮ ಕಡೆ.
ಲೈಕ್ ಈ ಮೂವಿ ಬಡವ್ರ ಮಕ್ಕಳು, ಲೈಕ್ ಗೌರ್ಮೆಂಟ್ ಸ್ಕೂಲ್ಸಲ್ಲಿ ಓದೋ ಮಕ್ಕಳಿಗೆ ಇಂಪಾರ್ಟೆನ್ಸ್ ಕೊಡುತ್ತೆ. ಇನ್ನೂ ಜನ ಬನ್ನಿ, ನೋಡಿ, ಎಂಜಾಯ್ ಮಾಡಿ, ಸಪೋರ್ಟ್ ಮಾಡಿ. Thanks.